Hi, hello, ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗ್ ಏನಂದರೆ, ಒನ್ ವೀಕಿಂದ ಸ್ವಲ್ಪ ಫುಲ್ ಬ್ಯುಸಿ ಇದ್ದೆ ಅಲ್ವಾ, ಮಕ್ಕಳಿಗೆ ಹುಷಾರಿಲ್ದಿರಂಗೆ, ಅದಕ್ಕೆ ಸ್ವಲ್ಪ ಕೆಲಸ ಜಾಸ್ತಿಯಾಗಿ ರೆಸ್ಟೇ ಇರಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ರೆಸ್ಟ್ ಬೇಕು ಅನ್ನಿಸ್ತು. ಅದಕ್ಕೆ ಇವತ್ತು ಏನು ಕೆಲಸ ಮಾಡಬಾರ್ದು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ಲೇಜಿ ಡೇ ಯಾವ ರೀತಿ ಇರುತ್ತೆ, ನಾನು ಯಾವ ರೀತಿ ಎಲ್ಲ ಮೇಂಟೈನ್ ಮಾಡ್ಕೊತೀನಿ, ಏನು ಕೆಲಸ ಮಾಡ್ದಿರಂಗೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಜಿಶುಗೆ ಸ್ಕೂಲ್ ಇದೆ, ಅವ್ನು ಸ್ಕೂಲ್ ಕಳಿಸ್ಬೇಕು. ಅದಕ್ಕೆ ಬ್ರೇಕ್ಫಾಸ್ಟ್ ಬಂದು ನಾನು ಎರಡು ಎಗ್ಗು, ಆಪಲು, ಹಾಗೆ ಬ್ಲ್ಯಾಕ್ ಬೆರಿ, ಒಂದು ಗ್ಲಾಸ್ ಮಿಲ್ಕ್ ಕೊಟ್ಬಿಟ್ಟೆ. ಸೊ ಹೊಟ್ಟೆ ತುಂಬುತ್ತೆ ಸಾಕು, ಅವ್ನಿಗೆ ಇಷ್ಟ ಆದರೆ ಸಾಕು, ಹೊಟ್ಟೆ ತುಂಬುತ್ತೆ. ನೆಕ್ಸ್ಟ್ 10:30ಗೆ ಆ ಟೈಮ್ಗೆಲ್ಲ ಸ್ನ್ಯಾಕ್ಸಿಗೆ ಬಿಡ್ತಾರೆ ಸ್ಕೂಲಲ್ಲಿ. ಅದಕ್ಕೆ ನಾನು ಇಷ್ಟು ತಿಂದರೆ ಸಾಕು ಅನ್ನಿಸ್ತು, ನಾನು ಇದು ಕೊಟ್ಬಿಟ್ಟೆ. ನಮಗೂ ಅಷ್ಟೇ ಎಗ್ಗು ಫ್ರೂಟ್ಸ್ ತೊಗೊಂಡ್ವಿ, ನಾವು ಒಂದು ಗ್ಲಾಸ್ ಹಾಲು ತೊಗೊಂಡ್ವಿ. ನಾವು ಏನು ಬ್ರೇಕ್ಫಾಸ್ಟೇ ಮಾಡಿಲ್ಲ. ಇನ್ನು ಅವ್ನ ಬಾಕ್ಸಿಗೆ ಬಂದು ನಾನು ಸ್ವಲ್ಪ ಚಾಕ್ಲೇಟು, ಅಯ್ಯೋ ಸಾರಿ, ಚಪಾತಿನೂ ಹಾಗೆ ನಟೆಲ್ಲ ಹಾಕ್ಕೊಟ್ಬಿಟ್ಟೆ. ಬಾಕ್ಸ್ಗೆ ಏನೂ ಇಟ್ಕೊಂಡಿಲ್ಲ ನಾನು. ಇನ್ನು ಅವನು ಕೈ ಮೇಲೆ ನೋಡಿ ಯಾವ ರೀತಿ ಸ್ಕೂಲಲ್ಲಿ ಎಲ್ಲರ ಹತ್ರನೂ ಆ ರೀತಿ ಬರ್ಸ್ಕೊಂಡ್ ಬಂದುಬಿಟ್ಟಿದ್ದಾನೆ, ಎಲ್ಲ ಕೈ ಮೇಲೆ ಎಲ್ಲನೂ, ಟೀಚರ್ ಹತ್ರ ಮಕ್ಳ ಹತ್ರ ಎಲ್ಲನೂ. ಇನ್ನು ಅವ್ನು ಸ್ಕೂಲ್ ಕಳಿಸ್ಬಿಟ್ಟೆ. ಅವ್ನು ಸ್ಕೂಲ್ ಕಳ್ಸಿದ್ಮೇಲೆ ಪಾಪು ಎದ್ದೊಳಿದ್ಲು. ಅವಳು ಎದ್ದೊಳಿದ್ಮೇಲೆ ಮತ್ತೆ ಅವಳಿಗೂ ಒಂದು ಎಗ್ ತಿನ್ನಿಸ್ಬಿಟ್ಟೆ. ಅವಳಿಗೂ ಬೇರೆ ಏನೂ ತಿನ್ನಿಸಿಲ್ಲ, ಎಗ್ ಮಾತ್ರನೇ ಅವಳಿಗೂ ಕೊಟ್ಟಿದ್ದು. ಇನ್ನು ಎಗ್ ತಿಂದಾದಮೇಲೆ ಡೈಲಿ ನಾವು ಟಿಫನ್ ಆಗಿದ ತಕ್ಷಣ ಅವಳಿಗೆ ಔಟ್ಸೈಡ್ ಕರ್ಕೊಂಡು ಹೋಗ್ತೀನಿ. ಇವಾಗ ಸಮ್ಮರ್ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಹೊತ್ತು ಒಂದು 1 ಅವರ್ ಆಟ ಆಡ್ಕೊಂಡ್ಬಂದರೆ ಮತ್ತೆ ಊಟ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಈ ರೀತಿ ಔಟ್ಸೈಡ್ ಕರ್ಕೊಂಡು ಹೋಗ್ತೀನಿ. ಇನ್ನು ಅವಳು ಟಿಫನ್ ಆದಮೇಲೆ ನಾವು ಔಟ್ಸೈಡ್ ಹೋಗ್ತಾ ಇದ್ದೀವಿ. ಇನ್ನು ಅಪಾರ್ಟ್ಮೆಂಟ್ ಕೆಳಗಡೆ ಬಂದಿದ್ದ ತಕ್ಷಣ ಅಲ್ಲಿ ಮಲ್ಬೇರಿ ಗಿಡ ಇದೆ, ತುಂಬ ದೊಡ್ಡದಾಗಿದೆ. ಅಂದರೆ ನಮ್ಮ ಅಪಾರ್ಟ್ಮೆಂಟ್ ಅಲ್ಲ ಇರೋದು, ಅಪಾರ್ಟ್ಮೆಂಟ್ ಪಕ್ಕದ ಮನೆಯವ್ರದಾಗ ಅದು, ಬಟ್ ಅಪಾರ್ಟ್ಮೆಂಟ್ ಒಳಗಡೆನೆ ಬಂದುಬಿಟ್ಟಿದೆ ಅದು ಗಿಡ. ಎಷ್ಟೊಂದು ಬಂದಿದ್ದಾವೆ ನೋಡಿ ಮಲ್ಬೆರೀಸ್, ತುಂಬ ಅಂದರೆ ತುಂಬ ಬಂದುಬಿಟ್ಟಿದ್ದಾವೆ. ಅವಳು ಬಂದಿದ ತಕ್ಷಣ ಆ ಕಡೆ ತೋರಿಸ್ತಾಳೆ. ಅವಳಿಗೆ ಅವರಪ್ಪ ಕರ್ಕೊಂಡೋಗಿ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಅವ್ರು ದಿನ ಆ ಗಿಡದ ಹತ್ರ ಕರ್ಕೊಂಡೋಗಿ ಆ ಹಣ್ಣೆಲ್ಲ ಕಿತ್ಕೊಡ್ತಾ ಇರ್ತಾರೆ. ಅದಕ್ಕೆ ನನಗೆ ತೋರಿಸಿದ್ಲು. ಸರಿ ಅಂತ ಹೋಗೋಣ ಯಾವ ರೀತಿ ಇದೆ ಅಂತ ನೋಡಿದ್ರೆ ಎಲ್ಲ ಫುಲ್ ಹಣ್ಣಾಗ್ತಾಯಿತ್ತು. ಇನ್ನು ನಾಳೆ ನಾಳೆದಿಗೆಲ್ಲ ಫುಲ್ ಬ್ಲಾಕ್ ಬಂದುಬಿಡುತ್ತೆ. ಬಟ್ ಇವಾಗೇ ತುಂಬ ಚೆನ್ನಾಗಿದೆ ಟೇಸ್ಟ್ ತಿನ್ನೋದಕ್ಕೆ. ನಾನು ಯಾವ ರೀತಿ ಇರುತ್ತೋ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಕಿತ್ಕೊಂಡು ತಿಂದ್ವಿ. ತುಂಬ ಚೆನ್ನಾಗಿತ್ತು, ಸ್ವೀಟಾಗಿತ್ತು. ಇನ್ನೂ ಬ್ಲ್ಯಾಕ್ ಕಲರ್ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಾನು ಇದು ತಿಂದಿದ ತಕ್ಷಣ ನಾನು ನಮ್ಮ ಹೊಲದಲ್ಲಿ ರೇಷ್ಮೆ ಗಿಡದಲ್ಲಿ ಈ ಥರ ಕಾಯಿ ಬರ್ತಾಯಿತ್ತಲ್ಲ, ಅವು ಕಿತ್ಕೊಂಡು ತಿಂತಾಯಿದ್ದೆ. ಸೊ ಅದೇ ಟೇಸ್ಟ್ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ಇನ್ನು ಪಾಪುಗೆ ನಾನು ಒಂದೆರಡು ಮೂರು ಕಿಟ್ಕೊಟ್ಟೆ, ಅವಳು ತೋರಿಸ್ತಾನೆ ಇದ್ಲು. ಅವಳಿಗೆ ದಿನ ಅವರಪ್ಪ ಕರ್ಕೊಂಡು ಬಂದು ಒಂದು ಎರಡು ಕೊಟ್ಟು ಅಭ್ಯಾಸ ಆಗಿಬಿಟ್ಟಿದೆ. ಅವಳು ತಿಂತಾ ಇದ್ದಾಳೆ, ಚೆನ್ನಾಗಿ ತಿಂತಾ ಇದ್ದಾಳೆ. ಬಟ್ ಇಲ್ಲಿನವ್ರು ಯಾವ ರೀತಿ ಅಂದರೆ ನೋಡಿ ಎಷ್ಟು ಬಂದಿದ್ದಾವಲ್ಲ, ಹೌದು ಯಾರು ಕಿತ್ಕೊಂಡು ತಿನ್ನಲ್ಲ. ಅದೇ ಅದೇ ಮಲ್ಬೆರೀಸ್ನ ಶಾಪಲ್ಲಿ ಹೋಗಿ ದುಡ್ಡು ಕೊಟ್ಟು ತಿಂತಾರೆ. ಇದು ಆರ್ಗಾನಿಕ್ ಆಗಿ ಬೆಳೆದಿರೋದು, ಬಟ್ ಅದು ಯಾರು ಕಿತ್ಕೊಂಡು ತಿನ್ನಲ್ಲ. ಅದೇ ಕೆಮಿಕಲ್ಸ್ ಹಾಕಿ ಬೆಳೆಸಿರ್ತಾರಲ್ಲ, ಅವಾದರೆ ತುಂಬ ಎಷ್ಟೆಷ್ಟು ಬೇಕೋ ಅಷ್ಟು $5-6 ಕೊಟ್ಬಿಟ್ಟು ತೊಗೊಂಡು ಬಂದು ತಿಂತಾರೆ. ಇದೇ ರೀತಿ ಇರುತ್ತೆ. ಇದೇ ಅಂತ ಅಲ್ಲ, ಇವಾಗ ಆಪಲ್ ಗಿಡ ಎಲ್ಲಂದ್ರೆ ಅಲ್ಲೇ ಇರುತ್ತಲ್ಲ, ಆಪಲ್ ಆಗಲಿ ಪೇರ್ ಆಗಲಿ ಆ ಥರ ಯಾವುದು ಕಿತ್ಕೊಂಡು ತಿನ್ನಲ್ಲ. ಅದೇ ಶಾಪಲ್ಲಿ ಹೋಗಿ ದುಡ್ಡು ಕೊಟ್ಟು ತೊಗೊಂಡು ಬಂದು ತಿಂತಾರೆ ಇಲ್ಲಿನವರೆಲ್ಲ ಅಷ್ಟೇ. ಇನ್ನು ನಾವು ಅಲ್ಲಿಂದ ಪಾರ್ಕಿಗೆ ಬಂದ್ವಿ. ಇಲ್ಲಿ ಪಾರ್ಕಲ್ಲಿ ನೋಡಿ ನೀರೇ ಬರ್ತಾ ಇರಲಿಲ್ಲ ಅಲ್ವ, ಇಲ್ಲಿ ಸುಮ್ಮನೆ ಟಚ್ ಮಾಡಿದ್ರೆ ಸಾಕು ನೀರು ಬಂದುಬಿಡುತ್ತೆ. ಫಸ್ಟ್ ಅವಳು ಟಚ್ ಮಾಡಿ ನಾನೇನು ನೀರು ಬಿಡೋದು ಬೇಡ ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಅವಳು ತೋರಿಸ್ಲು ನೀರು ಬೇಕು ಅಂತೇಳಿ. ಟಚ್ ಮಾಡಿದ ತಕ್ಷಣ ನೀರು ಬಂದಿದ ತಕ್ಷಣ ಮತ್ತೆ ಹೋಗಿಲ್ಲ ಅವಳು ಆಟ ಆಡೋದಕ್ಕೆ, ಬಂದು ಇಲ್ಲಿ ನನ್ನ ಪಕ್ಕ ಕುತ್ಕೊಬಿಟ್ಲು. ಇಲ್ಲಂತೂ ತುಂಬ ಅಂದರೆ ತುಂಬ ಬಿಸಿಲಿದೆ. ಈ ಕೆನಡಾದಲ್ಲಿ ವೆದರ್ ಯಾವ ರೀತಿ ಇರುತ್ತೆ ಅಂದರೆ ಹೇಳೋದಕ್ಕೆ ಆಗಲ್ಲ. ಇನ್ನು ಒಂದು ಹಾಫ್ ಆನ್ ಅವರ್ಗೆ ಚೇಂಜ್ ಆಗೋಗ್ಬಿಡುತ್ತೆ, ಮಳೆ ಬಂದುಬಿಡುತ್ತೆ, ಆ ರೀತಿ ಇರುತ್ತೆ. ಬಟ್ ಇವತ್ತು 10:30 ಆ ಟೈಮ್ಗೆ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಅದಕ್ಕೆ ನಾವು ಇಲ್ಲಿ ನೀರ ಹತ್ರನೇ ಬಂದ್ವಿ. ಇಲ್ಲಾದರೆ ಸ್ವಲ್ಪ ತಣ್ಣಗಿರುತ್ತೆ ಅಲ್ವಾ, ಪಾಪು ಆಟ ಆಡ್ತಾಳೆ ಅಂತ ಹೇಳ್ಬಿಟ್ಟು ಸ್ಲೈಡ್ ಹತ್ರ ಆ ಕಡೆ ಹೋದರೆ ತುಂಬ ಬಿಸಿಲಿರುತ್ತೆ, ತುಂಬ ಸುಟ್ಟುತ್ತಾ ಇತ್ತು ಅದು ಸ್ಲೈಡೆಲ್ಲನೂ. ಅದಕ್ಕೆ ಇಲ್ಲಾದರೆ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ ಅಂತ ಕರ್ಕೊಂಡ್ಬಂದರೆ, ಬಟ್ ಇಲ್ಲಿ ಅವಳು ನೀರು ಬರ್ತಾ ಇದ್ದಿದ್ದಕ್ಕೆ ಆಟ ಆಡಿಲ್ಲ.
ಸೊ ಸ್ವಲ್ಪ ನೆರಳಿಗೆ ಬಂದು ತುಂಬ ಅಂದರೆ ತುಂಬ ಬಿಸಿಲಿದೆ, ಕುತ್ಕೊಳಕ್ಕಾಗಿಲ್ಲ ಅಲ್ಲಿ. ಅದಕ್ಕೆ ಇಲ್ಲಿ ಯಾರೋ ಇದ್ದರು, ಅವ್ರು ಎದ್ದೊಳದು ಹೋದರು. ಇಲ್ಲೊಂದೇ ನೆರಳಿರೋದು, ಬೇರೆ ಎಲ್ಲೂ ಇಲ್ಲ. ಅದಕ್ಕೆ ಇಲ್ಲಿಗೆ ಬಂದು ನೆರಳಲ್ಲಿ ಕುತ್ಕೊಂಡಿದ್ದೀನಿ. ಪಾಪು ಆಟ ಆಡ್ತಾ ಇದ್ದಾಳೆ. ಇವತ್ತೇನು ಕೆಲಸ ಮಾಡಬಾರ್ದು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಇಷ್ಟು ದಿನದಿಂದ ಈ ಮಕ್ಕಳನ್ನ ನೋಡಿಕೊಂಡು ಕೆಲಸ, ಈ ಮಕ್ಳು ಬೇರೆ ಹುಷಾರಿರ್ಲಿಲ್ಲ ಅಲ್ವಾ, ಫುಲ್ ಸುಸ್ತು ಥರ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ಇವತ್ತು ಫುಲ್ಲು ರೆಸ್ಟಲ್ಲಿರೋಣ ಅಂದ್ಕೊಂಡು ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಏನು ಕೆಲಸ ಮಾಡಬಾರ್ದು ಅಂತೇಳಿ. ಅಡುಗೆನೂ ಏನು ಮಾಡ್ತಾಯಿಲ್ಲ. ನಿನ್ನೆದೇ ಸ್ವಲ್ಪ ಬೆಂಡೆಕಾಯಿ ಸಾರಿದೆ, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಿಬಿಡ್ತೀನಿ ಇವಾಗ ಹೋಗ್ಬಿಟ್ಟು. ಮಾರ್ನಿಂಗು ಅಷ್ಟೇ, ಬ್ರೇಕ್ಫಾಸ್ಟ್ ಏನು ಅಷ್ಟೇ ಇದ್ರಾಗ ಇಟ್ಕೊಂಡಿಲ್ಲ ನಾನು, ಹೆವಿಯಾಗಿ ಇರೋ ಥರ ಏನು ಇಟ್ಕೊಂಡಿಲ್ಲ. ಸುಮ್ಮನೆ ಎಗ್ಗೊಂದು ಎಗ್ಗು, ಫ್ರೂಟ್ಸು, ಹಾಲು ಅಷ್ಟೇ ಮಾರ್ನಿಂಗ್ ಬ್ರೇಕ್ಫಾಸ್ಟು. ನೀನು ಮಧ್ಯಾಹ್ನಕ್ಕೆ ಮುದ್ದೆ ಮಾಡಿಬಿಡ್ತೀನಿ. ನೈಟ್ಗೆ ಏನಾದರೂ ಅಡುಗೆ ಮಾಡಲೇಬೇಕು. ನೋಡೋಣ, ಔಟ್ಸೈಡಿಂದ ತರಿಸೋದು ಇಲ್ಲ ಅಂದರೆ ಇವತ್ತು ಫಿಕ್ಸ್ ಆಗಿಬಿಟ್ಟಿದ್ದೀನಿ ನಾನು ಇವತ್ತು ಫುಲ್ಲು ಏನು ಕೆಲಸ ಮಾಡಬಾರ್ದು, ಫುಲ್ ರೆಸ್ಟಲ್ಲಿರಬೇಕು ಅಂತೇಳಿ. ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಮಕ್ಳಿಗೆ ಹೇಳೋಕ್ಕಾಗಲ್ಲಲ್ಲ ಯಾವಾಗ ಯಾವ ರೀತಿ ಇರುತ್ತೆ ಅಂತ. ಅಯ್ಯೋ ಅಲ್ಲಿ ನೋಡಿ, ಅವಳು ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ನೀರ ಹತ್ರ. ಗ್ರಾಸಲ್ಲೆಲ್ಲ ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಹೊತ್ತು ಬಿಡ್ಬೋದು ಗ್ರಾಸಲ್ಲೆಲ್ಲನೂ, ಏನು ಭಯ ಅನಿಸಲ್ಲ. ಅದೇ ಅಮೇರಿಕಾದಲ್ಲಾದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಯಾಕಂದರೆ ಅಲ್ಲಿ ಗ್ರಾಸಲ್ಲಿ ತುಂಬ ಹಾವುಗಳಿರುತ್ತೆ. ಸಮ್ಮರ್ ಬಂದರೆ ಅಂದರೆ ಎಲ್ಲೂ ನೋಡಿದ್ರು ಹಾವು ಕಾಣಿಸ್ತಾನೇ ಇರುತ್ತೆ ಅಮೇರಿಕಾದಲ್ಲಿ. ಇಲ್ಲಿ ನೀರು ಸ್ಟಾಪ್ ಆಗಿದ್ದಾವೆ. ಸೊ ಯಾರಾದರೂ ಇದು ಯೂಸ್ ಮಾಡ್ತಾಯಿದ್ರೆ ಬರ್ತಾ ಇರುತ್ತೆ ಅಷ್ಟೇ, ಇಲ್ಲಾಂದರೆ ಬರಲ್ಲ. ಸ್ವಲ್ಪ ತಣ್ಣಗಿದೆ, ಚೆನ್ನಾಗಿದೆ. ಇಲ್ಲಿ ನೀರು ಬರ್ತಾ ಇರುತ್ತಲ್ವ, ಅದಕ್ಕೆ ಇಲ್ಲಿ ಬಿಟ್ಟಿದ್ದೀನಿ ಆಟ ಆಡ್ಕೊಳ್ಳಿ ಅಂತ. ಇಲ್ಲಾಂದರೆ ತುಂಬ ಅಂದರೆ ತುಂಬ ಬಿಸಿಲಿದೆ. ನಿನ್ನೆ ಫುಲ್ಲು ಮಳೆ ಚಳಿ ಇತ್ತು ನಿನ್ನೆ ಎಲ್ಲ ಫುಲ್ಲು. ಇವತ್ತು ಇತ್ತಿದ್ದಂಗೆ ಸಡನ್ನಾಗಿ ವೆದರ್ ಚೇಂಜ್ ಆಗಿಬಿಟ್ಟಿದೆ ಫುಲ್ ಅಂದರೆ ಫುಲ್. ಮಾರ್ನಿಂಗೇ ಇವಾಗ ಮಾರ್ನಿಂಗ್ 10 o'clock ಆಗಿರೋದು, ಇಷ್ಟೊತ್ತಿಗೆ ಫುಲ್ಲು ಬಿಸಿಲಿದೆ. ಇನ್ನು ನಾನು ಬರುವಾಗ ಅಮ್ಮವ್ರ ಹತ್ರ ಎಲ್ಲ ಮಾತಾಡ್ಸ್ಕೊಂಡೇ ಬಂದೆ, ಒಂದೇ ಸಲ ಫೋನ್ ಮಾಡಿಬಿಟ್ಟು. ಇಲ್ಲಿಗೆ ಬಂದಮೇಲೆ ಮತ್ತೆ ಅವ್ರು ಕಾಲ್ ಮಾಡ್ತಾ ಇರ್ತಾರೆ. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್, ವೈಫೈ ಪ್ರಾಬ್ಲಮ್, ಮನೇಲಾದರೂ ವೈಫೈ ಇರುತ್ತಲ್ವ, ಚೆನ್ನಾಗಿ ಮಾತಾಡ್ಬೋದು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾತಾಡಿಬಿಟ್ಟು ಬಂದೆ. ಇಲ್ಲ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ ಅಂತ ಹೇಳ್ಬಿಟ್ಟು ಆರಾಮಾಗಿರುತ್ತೆ ಈ ಥರ ಮಕ್ಕಳನ್ನ ಈ ಥರ ಬಿಟ್ಬಿಟ್ಟು ಆಟ ಆಡ್ಕೊಂಡ್ರೆ ಅಂತ. ನಮ್ಮ ಜಿಶುಗೆ ಆ ಥರ ಇರಲಿಲ್ಲ. ನನಗೆ ಮಕ್ಕಳ ಹತ್ರ ಎಕ್ಸ್ಪೀರಿಯೆನ್ಸ್ ತುಂಬ ಡಿಫ್ರೆನ್ಸ್ ಆಗಿದೆ. ಟೂ ಮಕ್ಳ ಜೊತೆನೂ ಒಬ್ಬೊಬ್ಬರು ಮಕ್ಕಳು ಒಂದೊಂದು ಥರ ಅಂತ ನಾನು ತುಂಬ ಸಲ ಹೇಳಿದ್ದೀನಿ ತುಂಬ ವೀಡಿಯೋದಲ್ಲಿ, ಒಬ್ಬೊಬ್ರು ಮಕ್ಕಳು ಒಂದೊಂದು ರೀತಿ ಇರ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಗೊತ್ತಾಗ್ತಾ ಇದೆ ನನಗೆ, ಜಿಶು ಈ ಥರ ನನಗೆ ಬಿಟ್ಟು ಆಟ, ನಾನು ಅವನ ಜೊತೆ ಆಟ ಆಡಬೇಕಾಗಿತ್ತು. ಈ ಪಾಪು ಏನು ಆ ಥರ ಏನಿಲ್ಲ, ಆಟ ಆಡ್ತಾಳೆ ಒಬ್ಬಳೇ ಆಗಲಿ ಹೋಗಿ ಆಟ ಆಡ್ತಾ ಇರ್ತಾಳೆ. ಜಿಶು ಎಲ್ಲ ಇವಾಗ ಅಲ್ಲಿ ನೀರಿದೆ ಹೋಗಿ ಆಟ ಆಡು ಅಂದರೆ ಹೋಗ್ತಾ ಇಲ್ಲ, ನಾನೇ ಹೋಗಬೇಕು, ತೋರಿಸ್ಬೇಕು, ಆಟ ಆಡ್ಬೇಕು ನಾನು ಅವನ ಜೊತೆ, ಆ ರೀತಿ ಇತ್ತು. ಬಟ್ ಇವಳು ಫುಲ್ ಆಪೋಸಿಟ್ ಆಗಿದ್ದಾಳೆ. ಸೊ ನನ್ನ ಜಿಶು ಕೊಟ್ಟಿರೋ ಟಾರ್ಚರ್ಗೆ ನನಗೆ ಯಾವ ರೀತಿ ಇತ್ತಂದರೆ ಮಕ್ಕಳೇ ಬೇಡ ಅಂದ್ಕೊಂಡ್ಬಿಟ್ಟಿದ್ದೆ, ಆ ರೀತಿ ಇತ್ತು. ಬಟ್ ಇವಾಗ ಗೊತ್ತಾಗ್ತಾ ಇದೆ ಎಲ್ಲ ಮಕ್ಕಳು ಒಂದೇ ರೀತಿ ಇರಲ್ಲ ಅಂತ ಹೇಳ್ಬಿಟ್ಟು. ಇವಳ ಕೈಗೆ ವಾಟ್ರ್ ಸಿಗಲಿಲ್ಲ, ಅದಕ್ಕೆ ನೋಡಿ ನಂಗೆ ಇಟ್ಕೊಡು ಅಂತ ಹೇಳ್ತಾ ಇದ್ದಾಳೆ. ವಾಟ್ರ್ ಸಿಗ್ತಾ ಇಲ್ಲ ಅವಳ ಕೈಗೆ, ಅಲ್ಲಿ ಚಿಕ್ಕದಾಗಿ ಬರ್ತಾ ಇದೆ ಅದಕ್ಕೆ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಹೋಗಿ ಮನೆಗೆ ಹೋಗ್ತೀವಿ. ತುಂಬ ಬಿಸಿಲು ಅನ್ನಿಸ್ತಾ ಇದೆ, ನೋಡೋಣ ಸ್ವಲ್ಪ ಹೊತ್ತು ಇವಳು ಎಷ್ಟೊತ್ತು ಆಟ ಆಡ್ತಾಳೋ, ಆಟ ಆಡ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀನಿ.
ಡೈಲಿ 1 ಅವರ್ ಇರ್ತಾಯಿದ್ವಿ, ಬಟ್ ಇವತ್ತು ತುಂಬ ಬಿಸಿಲಿರೋದಕ್ಕೆ 1 ಅವರ್ ಇರೋಕ್ಕಾಗಿಲ್ಲ, ಹಾಫ್ ಆನ್ ಅವರ್ ಅಷ್ಟೇ ಇದ್ದಿದ್ದು. ಆಮೇಲೆ ಮನೆಗೆ ಹೋಗೋಣ ನಡಿ ಅಂತ ಹೇಳ್ದೆ. ಅವಳಿಗೆ ಅಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ, ಎಲ್ಲ ಥರ ಮಾತು ಅರ್ಥ ಆಗುತ್ತೆ, ನಾವೇನು ಮಾತಾಡೋದು ಎಲ್ಲ ಅರ್ಥ ಆಗುತ್ತೆ. ನೋಡಿ, ನಾವು ಮನೆಗೆ ಹೋಗೋಣ ನಡಿ ಅಂತ ಹೇಳಿದ್ದಕ್ಕೆ ಅವಳು ಹೋಗಿ ಸ್ಕ್ರಾಲರ್ ಹತ್ರ ನಿಂತ್ಕೊಬಿಟ್ಲು, ನನಗೆ ಹೋಗೋಣ ನಡಿ ಅಂತ ಹೇಳ್ಬಿಟ್ಟು. ಇದು ಚೆನ್ನಾಗಿ ಅರ್ಥ ಆಗ್ತಾಯಿದೆ ಇವಾಗ ಎಲ್ಲ ಮಾತೆಲ್ಲನೂ.
ನೋಡಿ ಇವಾಗ ಡೋರ್ ಎಳೆದ್ರೂ ಓಪನ್ ಆಗಲ್ಲ, ನೋಡಿ ಓಪನ್ ಆಗ್ತಾ ಇಲ್ಲ. ಡೋರ್ ಓಪನ್ ಮಾಡಬೇಕು ಅಂದರೆ ಈ ಥರದ್ದೊಂದು ಆಕ್ಸಿಸ್ ಕಾರ್ಡ್ ಇರುತ್ತೆ, ಪ್ರೆಸ್ ಮಾಡಿದ್ರೆ ನೋಡಿ ಆಟೋಮೆಟಿಕ್ ಹೋಗುತ್ತೆ ನೋಡಿ. ಸೊ ಎಲ್ಲರೂ ಮನೆ ಒಳಗಡೆ ಬರೋಕ್ಕಾಗಲ್ಲ ಅಪಾರ್ಟ್ಮೆಂಟ್ ಒಳಗಡೆ. ಸೊ ಇದೇ ರೀತಿ ಇರುತ್ತೆ, ಮತ್ತು ಲಾಕ್ ಆಗಿಬಿಡುತ್ತೆ, ಆಟೋಮೆಟಿಕ್ಕಾಗಿ ಲಾಕ್ ಆಗೋಗ್ಬಿಡುತ್ತೆ.
ನೋಡಿ ಮುಖ ನೋಡಿ ಬಿಸಿಲಿಗೆ ಯಾವ ರೀತಿ. ಏನದು ಬೋಬು ನಮ್ಮೋ ಬೋಬು, ಎಲ್ಲಿ ಬೋಬು? ಬೌ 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 ಅಮ್ಮ. ಅವಳ ಮುಖ ನೋಡಿ ಬಿಸಿಲಿಗೆ ಎಷ್ಟು ಕೆಂಪಗಾಗೋಗ್ಬಿಟ್ಟಿದೆ. ಸೊ ಇಬ್ಬರು ಮಕ್ಕಳಿಗೂ ಅಷ್ಟೇ ಬಿಸಿಲು ಫುಲ್ ಮುಖ ಎಲ್ಲ ಕೆಂಪಗಾಗೋಗುತ್ತೆ.
ನಾವು ಲಿಫ್ಟಲ್ಲಿ ಬಂದಿದ ತಕ್ಷಣವೇ ಅವಳಿಗೆ ಅರ್ಥ ಆಗೋಯ್ತು, ಇನ್ನು ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಮನೆಗೆ ಬೇಡ ಅಂತೇಳಿ ಸ್ಟಾರ್ಟ್ ಮಾಡಿಬಿಟ್ಲು. ಇನ್ನು ಡೋರ್ ಹತ್ರ ಹೋಗಿದ ತಕ್ಷಣ ಫುಲ್ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು, ಬರ್ತಾನೆ ಇಲ್ಲ ಒಳಗಡೆ. ಇನ್ನು ನಾನು ಅಲ್ಲೇ ಬಿಟ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಅವರಪ್ಪ ಬಂದು ಕರ್ಕೊಂಡು ಹೋದ್ರು. ನೋಡಿ ಇಲ್ಲಿ ಸ್ಟಾರ್ಟ್ ಮಾಡಿಬಿಟ್ಲು ಅಳೋದಕ್ಕೆ. ಇನ್ನು ನಾನು ಸ್ವಲ್ಪ ಮುದ್ದೆ ಮಾಡಿಬಿಟ್ಟು ತಿನ್ಸಾನೆ, ಹೆಗ್ ಮಾತ್ರ ಅಲ್ವಾ ತಿಂದಿರೋದು ಅಂತ ಹೇಳ್ಬಿಟ್ಟು ಬಂದಿದ ತಕ್ಷಣ ಇಲ್ಲಿ ಮುದ್ದೆಗೆ ಇಡ್ತಾಯಿದ್ದೀನಿ. ಸ್ವಲ್ಪ ರೈಸ್ ಇತ್ತು, ಅದೇ ರೈಸ್ ಇಟ್ಬಿಟ್ಟು ಮುದ್ದೆ ಮಾಡಿಬಿಟ್ಟೆ. ಇನ್ನು ಇಲ್ಲಿ ಹುಳ್ಗೆ ಈ ಥರ ಓಡಾಡಿಸ್ಕೊಂಡೇ ತಿನ್ನಿಸ್ತಾ ಇದ್ದೀನಿ. ಇವತ್ತು ಚೇರ್ ಮೇಲೆ, ಹೈ ಚೇರ್ ಮೇಲೆ ಹಾಕಿಲ್ಲ ನಾನು. ಅದಕ್ಕೆ ಅಮ್ಮ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾಳೆ ನೋಡು ಅಂತ, ನನಗೆ ಸಿಗ್ತಾನೇ ಇಲ್ಲ ಕೈಗೆ ತಿನ್ನಿಸೋದಕ್ಕೆ. ನನಗೆ ಯಾಕೋ ತುಂಬ ಕಾಲು ನೋವು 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 ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ಸ್ವಲ್ಪ ಕೆಳಗಡೆ ಕುತ್ಕೊಂಡು ತಿನ್ಸೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಕುತ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಬಟ್ ಅವಳು ಕುತ್ಕೊತಾ ಇಲ್ಲ, ಓಡಾಡ್ತಾ ಇದ್ದಾಳೆ. ಅವಳಿಗೆ ಇದು ತುಂಬ ಇಷ್ಟ ಆಗೋಯ್ತು ಅನಿಸುತ್ತೆ. ಈ ರೀತಿ ನಾನು ಯಾವತ್ತೂ ಓಡಾಡಿಸಿ ಈ ಥರ ತಿನ್ನಿಸಿಲ್ಲ, ಯಾವಾಗಲೂ ಚೇರ್ ಮೇಲೆ, ಹೈ ಚೇರ್ ಮೇಲೆ ಕುಡಿಸ್ಬಿಟ್ಟು ತಿನ್ನಿಸ್ತಾ ಇದ್ದಿದ್ದು. ಇವತ್ತು ಸ್ವಲ್ಪ ಆಟ ಆಡಿಕೊಂಡು ಆರಾಮಾಗಿ ತಿಂದ್ಲು. ನನಗೆ ಅನ್ನಿಸ್ತು ಇದೇ ಹೈ ಚೇರ್ಗಿಂತ ಇದೇ ಬೆಟರ್ ಅನ್ನಿಸ್ತು. ಬಟ್ ಆಮೇಲೆ ಗೊತ್ತು, ಒನ್ ಡೇ ಚೆನ್ನಾಗಿ ತಿಂತಾರೆ, ಆಮೇಲೆ ಸರಿ ಅವ್ರ ಜೊತೆ ನಾವು ಓಡಾಡಬೇಕು. ಅದಕ್ಕೆ ನಾನು ಆದಷ್ಟು ಹೈ ಚೇರಲ್ಲೇ ತಿನ್ನಿಸ್ತಾ ಇರ್ತೀನಿ. ಇವತ್ತು ನನಗೆ ಯಾಕೋ ಕಾಲು ನೋವು ಅನ್ನಿಸ್ತು, ಮೇಲೆ ಕುತ್ಕೊಂಡು ತಿನ್ಸೋಕ್ಕೆ ಇಷ್ಟ ಆಗಿಲ್ಲ, ಅದಕ್ಕೆ ಕೆಳಗಡೆ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಕೆಳಗಡೆ ಕುತ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಇನ್ನು ಅವಳ್ದು ಊಟ ಆದಮೇಲೆ ನಾನು ಸ್ವಲ್ಪ ಮುದ್ದೆ ತಿಂದ್ಬಿಟ್ಟು ನನ್ನ ಹಸ್ಬೆಂಡ್ಗೂ ಮುದ್ದೆ ಕೊಟ್ಬಿಟ್ಟು ನಾನು ಪಾಪು ಜೊತೆ ಮಲಗಿಬಿಟ್ಟೆ. ನಾನು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಮಲಗ್ಕೊಂಡೆ. ಆಮೇಲೆ ಎದ್ದೊಲ್ಬಿಟ್ಟು ಇನ್ನು ನೈಟ್ಗೆ ಏನಾದರೂ ಇವಾಗ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನೈಟ್ಗೆ ಜೋಳದ ರೊಟ್ಟಿ ಮಾಡೋಣ ಅಂತೇಳಿ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ಏನಾದರೂ ಈ ಥರ ರೊಟ್ಟಿ ಹಿಟ್ಟು ಕಲಸೋ ಟೈಮಲ್ಲಿ ಏನಾದರೂ ಮೂವೀಸ್ ಬಂದಿದ್ದಾವೆ ಚೆಕ್ ಮಾಡ್ತೀನಿ. ಬಟ್ ಚೆಕ್ ಮಾಡ್ತೀನಿ ನೋಡೋಕ್ಕಾಗಲ್ಲ, ಸೌಂಡ್ ಇಟ್ಟರೆ ಅವಳು ಎದ್ದೊಳ್ತಾಳಲ್ವ ಪಾಪು, ಅದಕ್ಕೆ ನಾನು ಸುಮ್ಮನೆ ಚೆಕ್ ಮಾಡಿ ಇಟ್ಕೊಂಡಿರ್ತೀನಿ. ಯಾವುದಾದ್ರೂ ಮೂವಿ ಬಂದಿದ್ದರೆ ಯಾವಾಗಾದರೂ ನೈಟ್ ಟೈಮಲ್ಲಿ ಅವಳು ಆಟ ಆಡ್ತಾ ಇರ್ತಾಳಲ್ಲ, ಆ ಟೈಮಲ್ಲಿ ನೋಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಈ ಜೋಳದ ರೊಟ್ಟಿ ನನಗೂ ಜಿಶುಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಅದು ಸ್ವೀಟ್ ಇರುತ್ತಲ್ಲ ಜೋಳದ ರೊಟ್ಟಿ, ಅವ್ರಿಗೆ ಇಷ್ಟ ಆಗಲ್ಲ, ಸ್ವೀಟ್ ಸ್ವೀಟಾಗಿದೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಜಿಶುನ ಸ್ವಲ್ಪ ಇಷ್ಟಪಡ್ತೀನಿ. ಅವ್ನು ಫಸ್ಟ್ ತಿಂತಾ ಇರಲಿಲ್ಲ, ಅವ್ನಿಗೆ ಜೋಳದ ರೊಟ್ಟಿನೇ ಆಗ್ತಾಯಿರಲಿಲ್ಲ, ಕಲರ್ ನೋಡೇ ಬೇಡ ಅಂತ ಇದ್ದೆ. ರಾಗಿ ರೊಟ್ಟಿ ಚೆನ್ನಾಗಿ ತಿಂತಾಯಿದ್ದೆ. ಇವಾಗ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನು ತಿನ್ನು ಅಂತೇಳಿ ಇವಾಗ ಇಷ್ಟಪಟ್ಟು ತಿಂತಾಯಿದ್ದಾನೆ. ನನಗೂ ತುಂಬ ಇಷ್ಟ. ನೋಡಿ ಈ ರೀತಿ ಕಲಸಿಟ್ಟಿದ್ದೀನಿ.
ನೈಟ್ಗೆ ಅಂತ ಹೇಳ್ಬಿಟ್ಟು. ನಾನು ಯಾವಾಗ ಫ್ರೀ ಇದ್ದರೆ ಅವಾಗೆ ಕಳ್ಸಿಟ್ಕೋಬೇಕು. ಮತ್ತು ಪಾಪು ಎದ್ದೊಳಿದ ಮೇಲೆ ಅವಳು ನಾನು ಮಿಕ್ಸ್ ಮಾಡಬೇಕು, ಕಟ್ ಮಾಡಬೇಕು ಅಂತ ಬರ್ತಾ ಇರ್ತಾಳೆ. ಇನ್ನು ಜಿಶು ಸ್ನ್ಯಾಕ್ಸಿಗೆ ಬಂದು ನಾನು ಮನೆಯಲ್ಲಿ ಸ್ವಲ್ಪ ಮೊನ್ನೆ ಕಡುಬು ಮಾಡಿದ್ದೆ, ಕರ್ಜಿಕಾಯಿ, ಅದು ಪೌಡ್ರ್ ಇತ್ತು. ಇದು ಅಮ್ಮ ಕೊಟ್ಟು ಕಳಿಸಿರೋದೆ ಪೌಡ್ರು. ಇನ್ನು ಸ್ವಲ್ಪ ಇತ್ತು, ಬಟ್ ಅದು ಮಾಡೋದಕ್ಕಾಗಲ್ಲ, ಯಾಕಂದರೆ ಅದು ತುಂಬ ಟೈಮ್ ತಗೊಳ್ಳುತ್ತೆ. ಮೊನ್ನೆ ಮಾಡಿದ್ದಕ್ಕೆ ಸ್ವಲ್ಪ ಟೈಮ್ ತಗೊಂತು. ಅದಕ್ಕೆ ನಾನು ಇನ್ನೇನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಬನಾನ ಹಾಕ್ಕೊಡೋಣ ಜಿಶು ಸ್ಕೂಲಿಂದ ಬಂದಮೇಲೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಅವರಪ್ಪ ಹೋಗಿದ್ದಾರೆ ಕರ್ಕೊಂಡು ಬರೋದಕ್ಕೆ, ನೀನು ಅವ್ರು ಬರೋ ಅಷ್ಟೊತ್ತಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಅವನಿಗೆ ಪಾಪ್ಕಾರ್ನು ಇಲ್ಲ ಮಕಾನನೋ ಆ ಥರ ಏನಾದರೂ ಕೊಡ್ತೀನಿ. 2 ಟೈಮ್ಸ್ ಫ್ರೂಟ್ಸ್ ಕೊಡ್ತೀನಿ. ಬಟ್ ಇವತ್ತು ಸ್ಟವ್ ಆನ್ ಮಾಡಬಾರ್ದು ಅಂತೇಳಿ ಫಿಕ್ಸ್ ಆಗಿದ್ದೀನಿ ಸ್ನ್ಯಾಕ್ಸ್ ಟೈಮಲ್ಲಿ. ಅದಕ್ಕೆ ಇದು ಇತ್ತು ಇಟ್ಟು ಇನ್ನು ಲಾಸ್ಟ್ ಇವತ್ತು ಫೈನಲ್ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊತಾ ಇದ್ದೀನಿ. ಬಟ್ ಅವ್ನು ಯಾವತ್ತೂ ತಿಂದಿಲ್ಲ ಜಿಶು, ಇದೇ ಫಸ್ಟ್ ಟೈಮ್ ಅವ್ರು ತಿಂತಾ ಇರೋದು. ನನಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಮಾಡ್ಕೊಂಡು ತಿಂದರೆ. ಅದಕ್ಕೆ ಅವ್ನು ಕೂಡ ಟೇಸ್ಟ್ ಯಾವ ರೀತಿ ಇರುತ್ತೆ ಅವನಿಗೂ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಟ್ ಪಾಪು ಅಲ್ಲಿ ಓಡಾಡ್ತಾ ಇದ್ದಾಳೆ, ಅವಳಿಗೆ ಅಲ್ಲಿ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಅವನಿಗೆ ಕಾಣಿಸ್ತಾ ಇಲ್ಲ, ಕೀಳಬೇಕು ಅವಳಿಗೆ, ಮೇನ್ ಕೀಳಬೇಕು, ಅವಳು ಮಾಡಬೇಕು. ಅದಕ್ಕೆ ನನಗೆ ಕೀಳ್ತಾ ಇದ್ದಾಳೆ, ಬಾ ಕೆಳಗಡೆ ಕೆಳಗಡೆ ಬಾ ಅಂತೇಳಿ. ಇನ್ನು ಕೆಳಗಡೆ ಇಟ್ಕೊಂಡ್ಮೇಲೆ ಬಂದು ಅದು ಟ್ರೈ ಮಾಡೋಕೆ ಬಂದ್ಲು. ಬಟ್ ಅದು ಸ್ವೀಟ್ ಸ್ಮೆಲ್ ಬಂತಲ್ಲ, ಅದಕ್ಕೆ ದೂರ ಹೊರಟೋಗ್ಬಿಟ್ಲು. ಅವಳು ಸ್ವೀಟ್ ಸ್ಮೆಲ್ಗೆ ಹತ್ರ ಬರಲ್ಲ. ಅದಕ್ಕೆ ನಾನು ಅವಳು ಏನಾದ್ರು ತಿಂತಲ್ಲ ನಾನು ಟ್ರೈ ಮಾಡಿದೆ, ಬಟ್ ಅವಳು ದೂರ ಹೊರಟೋಗ್ಬಿಟ್ಲು, ಬೇಡ ಅಂತ ಹೇಳ್ಬಿಟ್ಟು. ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಜಿಶು ತುಂಬ ಇಷ್ಟಪಟ್ಟು ತಿಂದ. ನನಗೆ ಅನ್ನಿಸ್ತು ಈ ರೀತಿ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅವ್ನು ಯಾವಾಗಾದರೂ ಬೇಕು ಅಂದಾಗ ಈ ರೀತಿ ಕೊಡ್ಬೋದಲ್ಲ, ಇಷ್ಟಪಟ್ಟು ತಿಂತಾನೆ ಅಂತ ಅನ್ನಿಸ್ತು. ಸೊ ನೆಕ್ಸ್ಟ್ ಟೈಮ್ ಈ ಸಲ ಟ್ರೈ ಮಾಡ್ಬೇಕು ನಾನು. ಏನು ಬೆಲ್ಲ, ಕಡಲೆಪಪ್ಪು, ಕಡಲೆ ಬೀಜ ಎಲ್ಲ ಹಾಕ್ಕೊಂಡಲ್ವ, ಸೊ ಸ್ವಲ್ಪ ಟ್ರೈ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು, ನನಗೂ ಇಷ್ಟ, ಅವನಿಗೂ ಇಷ್ಟ, ನಾವಿಬ್ಬರು ತಿಂದ್ಬಿಟ್ವಿ.
ಜಿಶು ಸ್ಕೂಲಿಂದ ಬಂದ, ಅವ್ನು ತಿನ್ನೋದು ಸ್ವಲ್ಪ ತಿಂದ್ಬಿಟ್ಟು ನಾವು ಕುಮಾನ್ ಕ್ಲಾಸ್ಗೆ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ಕುಮಾನ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಸೊ ಹಸ್ಬೆಂಡ್ ಕಾಫಿ ಕೇಳಿದ್ರು, ಮಾಡ್ಕೊ ಇಲ್ಲಾಂದರೆ ಔಟ್ಸೈಡ್ ಹೋಗಿ ಕುಡ್ದು ಬರೋಣ ನಡಿ ಅಂತ ಹೇಳಿದೆ. ಅದಕ್ಕೆ ಸರಿ ಬನ್ನಿ, ನಿಮಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಔಟ್ಸೈಡ್ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಔಟ್ಸೈಡ್ ಹೋಗ್ತಾ ಇದ್ದೀನಿ. ಯಾವತ್ತೂ ಹೇಳಿಲ್ಲ ನಾನು ಈ ಥರ ನೀನೇ ಮಾಡ್ಕೊ ಹೋಗು ಅಂತ, ಬಟ್ ಯಾಕೋ ಇವತ್ತು ನೀನೇ ಮಾಡ್ಕೊ ಹೋಗು ಅಂತ ಹೇಳಿದೆ. ಅದಕ್ಕೆ ಸರಿ ಬನ್ನಿ ಔಟ್ಸೈಡ್ ಹೋಗೋಣ ಅಂದರು. ನೀವು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಔಟ್ಸೈಡ್ ಸ್ವಲ್ಪ ಏನಾದರೂ ಕಾಫಿ ಆ ಥರ ಕುಡ್ದುಬಿಟ್ಟು ಬರ್ತೀವಿ. ಸೊ ಎಲ್ಲಿಗೆ ಹೋಗ್ತೀವಿ ಏನು ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡೋಣ.
ಇನ್ನು ಇಲ್ಲಿ ಕುಮಾರ್ನ ಹತ್ರ ಬಂದ್ವಿ. ಇಲ್ಲಿ ಹಾಫ್ ಆನ್ ಅವರ್ ಆಗುತ್ತೆ, ಹಾಫ್ ಆನ್ ಅವರ್ ಕ್ಲಾಸ್ ಇರುತ್ತೆ ಅವನಿಗೆ. ಇನ್ನು ನಾವೇನು ಮಾಡೋದು ಅಂತೇಳ್ಬಿಟ್ಟು ಕೆಳಗಡೆ ಬಿಡೋಣ ಅಂತ ಹೇಳಿದರೆ ಔಟ್ ಸೈಡು ಬಿಸಿಲು ಜಾಸ್ತಿ ಇದೆ, ಅದಕ್ಕೆ ಕಾರ್ ಒಳಗಡೆನೆ ನಾನು ಇಲ್ಲಿ ಬನಾನ ತಿನ್ನಿಸ್ತಾ ಇದ್ದೀನಿ. ಅವಳೇನೂ ತಿಂದಿರಲಿಲ್ಲ, ಮಳಗೆ ಎದ್ದೋಳಿದ ಮೇಲೆ ಸ್ನ್ಯಾಕ್ಸ್ ಏನೂ ತಿಂದಿರಲಿಲ್ಲ. ಡೈರೆಕ್ಟ್ ಬಂದುಬಿಟ್ವಿ. ಅವಳು ಎದ್ದೋಳಿದ ತಕ್ಷಣ ಸ್ನಾನ ಮಾಡಿಸ್ಕೊಂಡು ಇನ್ನು ಇಲ್ಲೇ ಕಾರಲ್ಲೇ ಆಡ್ಕೊಂಡು ತಿಂತಾಳಲ್ವ ಅಂತ ಹೇಳ್ಬಿಟ್ಟು ಇಲ್ಲಿ ಕಾರಲ್ಲಿ ಆಟ ಆಡಿಸ್ಕೊಂತ ತಿಂತಾಯಿದ್ದೀನಿ. ಅವಳಿಗೆ ಕಾರ್ ಸೀಟಿಂದ ಔಟ್ಸೈಡ್ ತೆಗ್ದಿದ್ದಕ್ಕೆ ಫುಲ್ ಖುಷಿ ಆಗೋದ್ಲು. ಯಾವಾಗಲೂ ಕಾರ್ ಒಳಗಡೆ ಬಂದಿದ ತಕ್ಷಣ ಕಾರ್ ಸೀಟಲ್ಲೇ ಇಡ್ತಾಯಿದ್ವಿ, ಈ ಥರ ಆಟೋಗೆ ಬಿಡ್ತಾ ಇರಲಿಲ್ಲ. ಬಟ್ ಇವತ್ತು ತುಂಬ ಖುಷಿ ಆಗೋಯ್ತು ಅವಳಿಗೆ ಕಾರ್ ಸೀಟಿಂದ ಔಟ್ಸೈಡ್ ಬಿಟ್ಟಿದ್ದಕ್ಕೆ. ಅವರಪ್ಪ ಏನೋ ಒಂದು 2-3 ಸತಿ ಮುಂದ್ಗಡೆ ಬಿಟ್ಟಿದ್ರಂತೆ ಯಾವಾಗೋ ಮೊನ್ನೆ ಔಟ್ಸೈಡ್ ಮನೆ ಅಪಾರ್ಟ್ಮೆಂಟ್ ಹತ್ರ ಕರ್ಕೊಂಡು ಬಂದು ಕೆಳಗಡೆ ಈ ಥರ ಮುಂದೆ ಬಿಟ್ಟಿದ್ರಂತೆ. ಅದಕ್ಕೆ ಅವರಪ್ಪ ಅಲ್ಲಿದ್ದರೆ ಅವಳು ಹೋಗ್ಬೇಕು ಅಂತ ಫುಲ್ ಹಠ ಮಾಡಿದ್ಲು. ಇನ್ನು ಸರಿ ಬಿಟ್ವಿ. ಸ್ವಲ್ಪ ಭಯನೇ ಆಗುತ್ತೆ ಈ ಥರ ಬಿಡೋದಕ್ಕೆ, ಯಾಕಂದರೆ ಇಲ್ಲಿ ಮಕ್ಕಳಿಗೆ ಸೀಟಲ್ಲಿ ಬಿಟ್ಟು ಬೇರೆ ಮತ್ತೆ ಎಲ್ಲೂ ಇಡಬಾರ್ದು, ಈ ಥರ ಯಾರಾದರೂ ನೋಡಿದ್ರೆ ಮತ್ತೆ ಕಂಪ್ಲೇಂಟ್ ಕೊಡ್ತಾರೆ ಅಂತ ಸ್ವಲ್ಪ ಭಯನೇ ಆಗುತ್ತೆ ನಮಗೆ. ಇನ್ನು ಇವಳು ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾಯಿದ್ಲು ಇಲ್ಲಿ. ಇನ್ನು ನಾನೇ ಹೋಗಿ ಇಲ್ಲಿ ಕುಮಾರ್ನ ಹತ್ರ ಜಿಶು ಕರ್ಕೊಂಡು ಬಂದೆ. ಇನ್ನು ಅಲ್ಲಿಂದ ಡೈರೆಕ್ಟ್ ಸ್ಟಾರ್ ಬಕ್ಸ್ಗೆ ಹೋದ್ವಿ. ಬಟ್ ನನಗೆ ಎಗ್ಸು ಮಿಲ್ಕು ಬೇಕಿತ್ತು. ಅದಕ್ಕೆ ನಮ್ಮವರು ನನಗೇನು ಕಾಫಿ ಬೇಡ, ನಾನು ಎಗ್ಸು ಮಿಲ್ಕ್ ತಗೊಬರ್ತೀನಿ, ನಿಮಗೇನಾದರೂ ಬೇಕಿದ್ದರೆ ತಗೊಂಡು ಕುಡೀರಿ ಅಂತ ಹೇಳಿದ್ರು. ಬಟ್ ನಾವು ಬರ್ತೀವಿ ಅಂದರೆ ಅವ್ರಿಗೆ ಗೊತ್ತು, ನಾನು ಹೋದರೆ ಸುಮ್ಮನೆ ಬೇಕಿಲ್ದಿರೋವು ಬೇಕಿರೋವು ಎಲ್ಲ ಹಾಕ್ಕೊಬಿಡ್ತೀನಿ ಕಾರ್ಟೊಳಗೆ, ಅದಕ್ಕೆ ನೀವು ಎಗ್ಸು ಮಿಲ್ಕ್ ಅಷ್ಟೇ ಅಲ್ವಾ, ನಾನೇ ತಗೊಬರ್ತೀನಿ ಅಂತ ಅವರು ಹೋದರು. ಇನ್ನು ಇಲ್ಲಿ ಬಂದು ಜಿಶು ಚಾಕ್ಲೇಟ್ ಮಿಲ್ಕ್ ಬೇಕು ಅಂತ ಕೇಳಿದೆ. ಅದಕ್ಕೆ ಅವ್ನು ಚಾಕ್ಲೇಟ್ ಮಿಲ್ಕು. ಇನ್ನು ನಾನು ತುಂಬ ದಿನ ಆಗೋಯ್ತು, ತುಂಬ ದಿನನೇ ಅಲ್ಲ ವರ್ಷನೇ ಆಗೋಯ್ತು, ಪ್ರೆಗ್ನೆನ್ಸಿ ಟೈಮಲ್ಲಿ ಕುಡಿತಾ ಇದ್ದಿದ್ದು ಮ್ಯಾಂಗೋ ಡ್ರ್ಯಾಗನ್ ಲೆಮನೇಡು. ಅದು ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ, ನನಗೆ ಅದು ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಮತ್ತು ಡೆಲಿವರಿ ಆದಮೇಲೆ ಕುಡ್ದಿಲ್ಲ ನಾನು, ಅದಕ್ಕೆ ಇವತ್ತು ತಗೊಳೋಣ ಅಂತ ತಗೊಂಡೆ. ಬಟ್ ನಾನು ಐಸ್ ಕ್ಯೂಬ್ಸ್ ಯಾವಾಗಲೂ ಹಾಕ್ಸ್ಕೊತಾ ಇರಲಿಲ್ಲ. ಬಟ್ ಈ ಸಲ ಹೇಳೋದು ಮರ್ತೋಗ್ಬಿಟ್ಟೆ. ಅವರು ಸ್ವಲ್ಪನೇ ಹಾಕಿದ್ದು, ಜಾಸ್ತಿನೂ ಹಾಕಿಲ್ಲ. ನಾನು ತಗೊಂಡಿದ್ದ ತಕ್ಷಣ ನೋಡಿ ಇವಳು ಕಿತ್ಕೊಬಿಡ್ತಾ ಇದ್ದಾಳೆ. ಇಲ್ಲಿ ಯಾವತ್ತೂ ಜ್ಯೂಸು ಅನ್ನೋದು ಕೊಟ್ಟಿಲ್ಲ ನಾನು, ಮಕ್ಳಿಗೆ ಕೊಡೋದಿಲ್ಲ ನಾನು ಜ್ಯೂಸು. ಏನಿದ್ರು ಡೈರೆಕ್ಟ್ ಫ್ರೂಟ್ಸೇ ಕೊಡೋದು, ಯಾವತ್ತೂ ಫ್ರೂಟ್ ಜ್ಯೂಸ್ ಕೊಡಲ್ಲ ನನ್ನ ಮಕ್ಕಳಿಗೆ. ಅದು ಕೊಟ್ಟರು ವೇಸ್ಟ್, ಅದಕ್ಕೆ ನಾನು ಕೊಡೋದಿಲ್ಲ. ಇನ್ನು ಇವಳು ಫಸ್ಟ್ ಟೈಮ್ ತಗೊಂಡಿದ್ದು ಟೇಸ್ಟ್ ನೋಡಿಬಿಟ್ಟು ಮತ್ತೆ ನನ್ನ ಕೈಗೆ ಕೊಟ್ಟಿಲ್ಲ, ಅದು ನೋಡಿ ತಗೊಂಡು ಓಡೋಗ್ತಾ ಇದ್ದಾಳೆ. ನಾನು ಇಟ್ಕೊಂಡ್ರು ನನ್ನ ಹತ್ರ ಬರ್ತಾಯಿಲ್ಲ, ನಾನು ಎಲ್ಲಿ ಕಿತ್ಕೊತೀನೋ ಅಂತ ಹೇಳ್ಬಿಟ್ಟು ರೋಡಲ್ಲಿ ಓಡೋಗ್ತಾ ಇದ್ದಾಳೆ. ನನಗೆ ಫುಲ್ ಭಯ ಆಗ್ತಾ ಇದೆ, ಇವಳು ರೋಡಲ್ಲಿ ಈ ಥರ ಓಡೋಗ್ತಾ ಇದ್ದಾರೆ ಅಂತ. ಇನ್ನು ಅವ್ರ ಅಪ್ಪ ಬಂದಿರಲಿಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿ ಪಕ್ಕದಲ್ಲೇ ರೋಣ ಅಂತಿದೆ, ಅಲ್ಲಿ ಗಾರ್ಡನ್ ಇತ್ತು. ಸೊ ಅದಕ್ಕೆ ಗಾರ್ಡನ್ ಒಳಗಡೆ ಆದರೂ ಕರ್ಕೊಂಡೋಗೋಣ, ಅಲ್ಲಾದರೂ ಆಟ ಆಡಲಿ, ಇಲ್ಲಿ ರೋಡಲ್ಲಿ ಸುಮ್ಮನೆ ಓಡೋಗ್ತಾ ಇದ್ದಾಳೆ ಅಂತೇಳಿ ಇಲ್ಲಿ ಗಾರ್ಡನ್ ಒಳಗಡೆ ಕರ್ಕೊಂಡು ಬಂದ್ವಿ. ಇನ್ನು ಅದು ಹೂವು ಎಲ್ಲ ತೋರಿಸ್ಬಿಟ್ಟು ಅವಳ ಹತ್ರ ಸ್ವಲ್ಪ ಅಕ್ಕಿ ತಗೊಂಡ್ಬಿಟ್ಟೆ. ಅದನ್ನು ಜಿಶ್ ನನ್ನ ಕೈಯಲ್ಲಿದ್ದರೆ ಮತ್ತೆ ನೋಡ್ತಾಳೆ ಅಂತ ಹೇಳ್ಬಿಟ್ಟು ಜಿಶುಗೆ ಇಟ್ಕೊಳ್ಳೋ, ಆಮೇಲೆ ಕುಡಿತೀನಿ ಅಂತ ನಾನು ಜಿಶು ಕೊಟ್ಬಿಟ್ಟೆ.
ನೋಡಿ, ಫುಲ್ಲು ಅರ್ಧ ಜ್ಯೂಸ್ ಕುಡಿದ್ಬಿಟ್ಟಿದ್ದಾಳೆ, ಫುಲ್ಲು ಒಂದು ಗ್ಲಾಸಲ್ಲಿ ಅರ್ಧ ಜ್ಯೂಸ್ ಕುಡಿದ್ಬಿಟ್ಟಿದ್ದಾಳೆ. ಇನ್ನು ಜಿಶು ಅವ್ನಿಗೆ ಇಟ್ಕೊಳ್ಳೋ ಅಂತೇಳಿದ್ರೆ ಅವನು ಅರ್ಧ ಕುಡಿದ್ಬಿಟ್ಟ. ನನಗೆ ಇಷ್ಟಪಟ್ಟು ತಗೊಂಡಿದ್ದು, ಬಟ್ ನನಗೇ ಇಲ್ಲ. ಅವಳು ಸ್ವಲ್ಪ ಅವ್ನು ಸ್ವಲ್ಪ ಇಬ್ಬರು ಕುಡಿದ್ಬಿಟ್ರು. ಅಯ್ಯೋ, ನಾನು ತಗೊಂಡಿದ್ದು ನನಗೇ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಇಲ್ಲಿ ಗಿಡಗಳು ನೋಡ್ತಾ ಇದ್ದೀನಿ. ನಾರ್ಮಲಾಗಿ ಸುಮ್ಮನೆ ನೋಡೋಕೆ ಬಂದಿದ್ದು. ಆಮೇಲೆ ಇಲ್ಲಿ ಸ್ವಲ್ಪ ಒಂದು ನನಗೆ ಮೆಣಸಿನ್ಕಾಯಿನೂ ಟೊಮೊಟೊ ಗಿಡ ಸ್ವಲ್ಪ ಚಿಕ್ಕದಾಗಿದ್ದು ಚೆನ್ನಾಗಿದ್ದು ಅನಿಸ್ತು, ತಗೋಬೇಕು ಅನ್ನಿಸ್ತು. ಅದಕ್ಕೆ ತಗೊಳೋಣ ಅಂತ ಹೇಳ್ಬಿಟ್ಟು ಒಂದು ಮೆಣಸಿನ್ಕಾಯಿ ಗಿಡನೂ ಹಾಗೆ ಒಂದು ಟೊಮೊಟೊ ಗಿಡ ತಗೊಂಡ್ವಿ. ಬಟ್ ಇಲ್ಲಿ ದಾಸವಾಳ ಗಿಡ ಇತ್ತು, ಬಟ್ ನಮಗಿಲ್ಲಿ ವೇಸ್ಟ್ ಅನಿಸುತ್ತೆ. ಯಾಕಂದರೆ ನಮ್ಗೆ ವಿಂಟರ್ ಬಂದರೆ ಮತ್ತೆ ಅವು ಎಲ್ಲ ಹೊಲ್ಟೋಗುತ್ತೆ, ಮತ್ತೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಏನು ತಗೊಂಡಿಲ್ಲ. ಇನ್ನು ಅಲ್ಲಿಂದ ಡೈರೆಕ್ಟ್ ಮನೆಗೆ ವಾಪಸ್ ಬಂದುಬಿಟ್ವಿ. ಇನ್ನು ಅಲ್ಲಿಂದ ಬರ್ತಾ ಬರ್ತಾ ನಾವು ಮಾತಾಡ್ಕೊಂಡು ಬರ್ತಾಯಿದ್ದೀವಿ. ನಾಳೆ ಜಿಶುಗೆ ಅಪಾಯಿಂಟ್ಮೆಂಟ್ ಇದೆ, ಡಾಕ್ಟರ್ ಅಪಾಯಿಂಟ್ಮೆಂಟು. ಅದಕ್ಕೆ ನಮ್ಮವ್ರು ಹೇಳ್ತಾ ಇದ್ದಾರೆ ನನಗೆ, ನಾನು ಡೈರೆಕ್ಟ್ ಹಾಸ್ಪಿಟಲ್ ತೋರಿಸ್ಬಿಟ್ಟು ಆಮೇಲೆ ಸ್ಕೂಲಲ್ಲಿ ಬಿಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಅದೇ ಮಾತಾಡಿಕೊಂಡು ಇನ್ನು ನಾವು ಮನೆಗೆ ವಾಪಸ್ ಬಂದ್ವಿ. ಹಾಗೆ ಬರ್ತಾ ಬರ್ತಾ ಸ್ವಲ್ಪ ಟೊಮೊಟೊ ಆಗೋಗಿತ್ತು ಮನೇಲಿ, ಅದೇ ಫ್ರೆಶ್ ಗೋದಲ್ಲಿ ಹೋಗ್ಬಿಟ್ಟು ನಾವೇನು ಇಲ್ದಿಲ್ಲ ಕಾರು, ನಾವು ಕಾರು ಒಳಗಡೆನೇ ಇದ್ವಿ. ನಮ್ಮವ್ರು ಹೋಗಿ ಸ್ವಲ್ಪ ಟೊಮೊಟೊ ತೊಗೊಂಡು ಬಂದರು. ಇವಳು ಕರ್ಕೊಂಡು ಹೋಗಿದ್ರು ಪಾಪುಗೆ, ಅವಳು ಅಲ್ಲಿ ಬಿಸ್ಕೆಟ್ ಪ್ಯಾಕಿದ್ರೆ ತೊಗೊಂಡು ಬಂದ್ಲಂತೆ. ಇನ್ನು ಅಲ್ಲಿಂದ ಡೈರೆಕ್ಟ್ ನಮ್ಮ ಮನೆ, ಅವಳೇನು ತಿನ್ನಲ್ಲ ಬಿಸ್ಕೆಟ್ ಅವೇನೂ, ಬಟ್ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಾಳೆ. 1 ವೀಕ್ ಆದರೂ ಅದಾಗೇ ಇರುತ್ತೆ, ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಾಳೆ. ಇನ್ನು ಮನೆಗೆ ಬಂದಿದ ತಕ್ಷಣ ಮತ್ತೆ ಮಲಗಿಬಿಟ್ಲು ಪಾಪು. ಆಮೇಲೆ ಒಂದು ಎಷ್ಟು ಒಂದು 10 ಮಿನಿಟ್ಸ್ ಏನೋ ಮಲಗಿದ್ಲು ಅಷ್ಟೇ. ಅಷ್ಟರಲ್ಲಿ ನಾನು ತಂದಿರೋ ಗಿಡ ಎಲ್ಲ ಇಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ನಾನು ಗಿಡ ಎಲ್ಲ ಇಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನು ಸ್ವಲ್ಪ ಮೆಂತ್ಯ ಕಾಳೆಲ್ಲ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿತ್ತು ಮೆಂತ್ಯ ಕಾಳು ಹಾಕಿರೋದು. ಅದನ್ನು ಪಾಪುಗೆ ಯೂಸ್ ಮಾಡ್ತೀನಿ ನಾನು. ನಾನು ಯಾವ ರೀತಿ ಬಂದಿದೆ ಅಂತೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಮೆಂತ್ಯ ಕಾಳೆಲ್ಲನೂ. ಇನ್ನು ಸಪ್ರೇಟ್ ಪಾಟ್ ತಗೊಂಡು ಇನ್ನು ಮಣ್ಣೆಲ್ಲ ಇತ್ತು, ಮಣ್ಣೆಲ್ಲ ತಗೊಂಡು ಬಂದಿದ್ದೆ ಮುಂಚೆನೇ, ಅದೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಇಟ್ಬಿಡ್ತಾ ಇದ್ದೀನಿ. ಮತ್ತೆ ಒಣಗೋಗುತ್ತೆ, ಅವ್ರು ಚಿಕ್ಕ ಚಿಕ್ಕ ಪಾಟಲ್ಲಿ ಇಟ್ಟಿರ್ತಾರಲ್ಲ, ಮತ್ತೆ ಒಣಗೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ದೊಡ್ಡ ಪಾಟಿಗೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ ಇಲ್ಲಿ. ಇನ್ನು ನೆಕ್ಸ್ಟ್ ನೈಟಿಗೆ ಡಿನ್ನರ್ಗೆ ಅಂತ ರೊಟ್ಟಿಗೆ ಕಲಸಿಟ್ಟಿದ್ದೆ ಅಲ್ವ, ಬಟ್ ನಮ್ಮವರು ಬೇಡ ಅಂತೇಳಿದ್ರು, ಜಿಶುನು ಪಾಸ್ತಾ ಬೇಕು ಅಂತೇಳಿದ್ರು. ಇನ್ನು ಔಟ್ಸೈಡಿಂದ ಏನು ತರೋದು, ಮನೆಯಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪಾಸ್ತಾಗೆ ರೆಡಿ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ನನಗೆ ಹಾಸ್ಪಿಟಲಲ್ಲಿ ಡೆಲಿವರಿ ಆಗಿದ ತಕ್ಷಣ ಊಟ ಕೊಡ್ತಾರಲ್ವ, ಅವಾಗ ಈ ಪಾಸ್ತಾ ಕೊಟ್ಟಿದ್ರು. ನಂಗೆ ಟೇಸ್ಟು ತುಂಬ ಇಷ್ಟ ಆಯಿತು. ಮತ್ತು ಮನೆಗೆ ಬಂದಮೇಲೆ ನೆಕ್ಸ್ಟ್ ಡೇ ನಮ್ಮವರು ಸೇಮ್ ಅದೇ ಪಾಸ್ತಾ ಮಾಡಿಕೊಟ್ರು, ಪಾಲಕ್ ಹಾಕಿ, ತುಂಬ ಸೇಮ್ ಅದೇ ಟೇಸ್ಟ್ ಇತ್ತು. ಅದಕ್ಕೆ ನನಗೆ ಇವತ್ತು ಆ ಥರದ್ದು ಮಾಡೋಣ ಅನ್ನಿಸ್ತು. ಅದಕ್ಕೆ ಮಾಡೋಣ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಎಲ್ಲ ಪಾಸ್ತಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ತುಂಬ ವೆರೈಟೀಸ್ ಪಾಸ್ತಾ ಮಾಡ್ತೀನಿ. ಅದು ಮಕ್ಳಿಗೆ ಮಾತ್ರ, ದೊಡ್ಡವ್ರು ತಿನ್ನೋದಕ್ಕೇನು ಅಷ್ಟು ಇದು ಅನಿಸಲ್ಲ, ಖಾರ ಏನು ಅನಿಸಲ್ಲ. ಮಕ್ಳಿಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸ್ಗೆ ಆಗಲಿ ತುಂಬ ವೆರೈಟೀಸ್ ಪಾಸ್ತಾಸ್ ಬರುತ್ತೆ. ನಾನು ಆದಷ್ಟು ಶೇರ್ ಮಾಡ್ತೀನಿ, ಲಂಚ್ ಬಾಕ್ಸ್ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಅಷ್ಟೇ 5 ಮಿನಿಟ್ಸಲ್ಲಿ ಆಗೋಗುತ್ತೆ ಈ ಪಾಸ್ತಾನು ಅಷ್ಟು. ಒಂದು ಸೈಡ್ ಪಾಸ್ತಾ ಇಟ್ಕೊಂಡು ಇನ್ನೊಂದು ಸೈಡ್ ಈ ಥರ ಒಗ್ಗರಣೆಗೆ ಹಾಕ್ಕೊಂಡ್ರೆ ಸಾಕು, ತುಂಬ ಬೇಗ ಆಗೋಗುತ್ತೆ. ಇದರಲ್ಲಿ ಏನೂ ಇಲ್ಲ, ಆನಿಯನ್ನು, ಟೊಮೊಟೊ, ಪಾಲಕ್ಕು. ಸ್ವಲ್ಪ ಪಾಲಕ್ಕು ಜಾಸ್ತಿ ಹಾಕಿದಷ್ಟು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮವ್ರು ಮಾಡಿಕೊಟ್ಟಿದ್ರಲ್ಲ, ಸೊ ಅದೇ ರೀತಿ ಮಾಡೋಣ ಅಂಥೇಳಿ ನಾನು ಟ್ರೈ ಮಾಡ್ತಾಯಿದ್ದೀನಿ ಇಲ್ಲಿ. ಬಟ್ ನನಗೆ ಆ ಟೇಸ್ಟ್ ಬಂದಿಲ್ಲ, ಹಾಸ್ಪಿಟಲಲ್ಲಿ ಕೊಟ್ಟಿದ್ರಲ್ಲ ಆ ಟೇಸ್ಟ್ ಬಂದಿಲ್ಲ. ಸೇಮ್ ಮತ್ತು ನಮ್ಮವ್ರು ಮಾಡಿದಾಗ ನನಗೆ ಸೇಮ್ ಅದೇ ಟೇಸ್ಟ್ ಬಂದಿತ್ತು. ಬಟ್ ನಾನು ಸೇಮ್ ಅವ್ರು ಹೇಳಿದ ರೀತಿ ಈ ರೀತಿ ಹಾಕಿದ್ದೆ ಅಂತೇಳಿ ಅವೇ ಹಾಕಿದೆ, ಬಟ್ ನನಗೆ ಆ ಟೇಸ್ಟ್ ಬಂದೇ ಇಲ್ಲ. ಮೇ ಬಿ ನಮ್ಮವ್ರ ಕೈ ಅನಿಸುತ್ತೆ. ಅವ್ರು ಏನೇ ಅಡುಗೆ ಮಾಡಿದ್ರು ಹಾಗೆ ಅಷ್ಟೇ, ಅವರು ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಅವ್ರು ಅಡುಗೆ ಮಾಡಲ್ಲ. ಇನ್ನು ಎಮರ್ಜೆನ್ಸಿ ನನಗೆ ಆಗೋದೇ ಇಲ್ಲ ಅನ್ನೋ ಟೈಮಲ್ಲಿ ಮಾತ್ರನೇ ಅವ್ರು ಅಡುಗೆ ಮಾಡೋದಿಲ್ಲ, ಅಂದರೆ ಅವ್ರು ಮಾಡೋದೇ ಇಲ್ಲ ಅಡುಗೆ, ನಾನೇ ಮಾಡಬೇಕು. ಅದೇ ರೀತಿ ಅವ್ರು ಡಿಲಿವರಿ ಆದಮೇಲೆ ಅವ್ರು ಮಾಡಿಕೊಟ್ಟಿದ್ರಲ್ಲ, ಅವ್ರು ತುಂಬ ಚೆನ್ನಾಗಿತ್ತು. ಇನ್ನು ಅವ್ರು ಪಪ್ಪು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವಾಗಾದರೂ ಶೇರ್ ಮಾಡ್ತೀನಿ. ಬಟ್ ಅವರು ಇಲ್ಲಿ ಕೆನಡಾಗೆ ಬಂದಾಗಿಂದ ಮಾಡಿಲ್ಲ ಒಂದ್ಸಲಿನೂ ಪಪ್ಪು, ಬಟ್ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಇನ್ನು ಅವಳು ಅಡುಗೆ ಮಾಡುವಾಗ ಇನ್ನು ನನ್ನ ಹತ್ರನೇ ಇರ್ತಾಳಲ್ವ, ಇನ್ನು ಅದು ಆನಿಯನ್ ಎಲ್ಲ ಸ್ವಲ್ಪ ಟೊಮೊಟೊ ಎಲ್ಲ ಮೆತ್ತಗಾದ್ಮೇಲೆ ಇನ್ನು ನಾನು ಬಾಯ್ಲ್ ಮಾಡ್ಕೊಂಡಿರೋ ಪಾಸ್ತಾ ಹಾಕ್ತಾಯಿದ್ದೀನಿ. ಇದರಲ್ಲಿ ಚಿಲ್ಲಿ ಫ್ಲೇಕ್ಸು, ಆಮೇಲೆ ಒರಿಗಾನೋ, ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಕೆಚಪ್ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಬೇಕಿರಲ್ಲ. ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಸ್ವಲ್ಪ ಪಾಲಕ್ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಹಾಕಿದೆ ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಬತ್ತೆ ಇಲ್ಲಿ ನೋಡಿದ್ರೆ ಸ್ವಲ್ಪ ಕಮ್ಮಿ ಆಗೋಯ್ತು ಅನ್ನಿಸ್ತು ಪಾಲಕ್ಕು. ಬಟ್ ನನಗೆ ಆ ಟೇಸ್ಟ್ ಬಂದಿಲ್ಲ, ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಬಟ್ ಜಿಶುನು ಹಸ್ಬೆಂಡ್ ತಿಂದರು ಚೆನ್ನಾಗೇ ಇದೆ ಅಂತ ಹೇಳಿದ್ರು, ನನಗೆ ಮಾತ್ರ ಯಾಕೋ ಇಷ್ಟ ಆಗಿಲ್ಲ ಅದು. ನೋಡಿ ಈ ರೀತಿ ಬಂದಿದೆ. ಇದು ಮಕ್ಕಳ ಲಂಚ್ ಬಾಕ್ಸ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಖಾರ ಇರಲ್ಲ ಅಲ್ವಾ, ಬರೀ ಚಿಲ್ಲಿ ಫ್ಲೇಕ್ಸ್ ಹಾಕಿರ್ತೀವಲ್ಲ, ಅವರು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಪಾಲಕ್ ಪಾಸ್ತಾ ಬೇಕು ಅನ್ನೋ ಮಕ್ಕಳಿಗೆ ಈ ಥರ ಪಾಲಕ್ ಹಾಕ್ಬಿಟ್ಟು ಕೊಟ್ಟರೆ ಸೊ ಅವರು ಪಾಲಕ್ ಹೋಗುತ್ತೆ ಅಲ್ವಾ ಅವ್ರ ಹೊಟ್ಟೆ ಒಳಗಡೆ, ಇದು ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಖಾರ ಅನಿಸಲ್ಲ ಏನಷ್ಟು. ಇನ್ನು ಅವರೆಲ್ಲ ಊಟ ಎಲ್ಲ ಆದಮೇಲೆ ಇನ್ನು ಅವರು ಮಲಗಿಬಿಡ್ತಾರೆ, ಬೇಗ ಮಲಗಿಬಿಡ್ತಾರೆ. ಜಿಶು ಅವ್ರು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದೊಳ್ಬೇಕು ಅಂತ ಹೇಳ್ಬಿಟ್ಟು ಅವರು. ಇನ್ನು ನಾನು ಸ್ವಲ್ಪನೇ ಪಾತ್ರೆ ಇದ್ದಿದ್ದು, ಜಾಸ್ತಿನೇ ಇರಲಿಲ್ಲ. ಬೆಳಿಗ್ಗೆಯಿಂದ ಏನು ಅಷ್ಟು ಅಡುಗೆ ಮಾಡಿಲ್ಲ ಅಲ್ವಾ, ಅದಕ್ಕೆ ಜಾಸ್ತಿ ಇರಲಿಲ್ಲ. ಆ ಸ್ವಲ್ಪ ಇದ್ದರೂ ನಾನು ಡಿಶ್ ವಾಷರ್ಗೆ ಹಾಕ್ಬಿಟ್ಟೆ, ತೊಳೆದಿಲ್ಲ ಇವತ್ತು ನಾನು. ಡಿಶ್ ವಾಷರ್ಗೆ ಹಾಕ್ಬಿಟ್ಟೆ. ಇನ್ನು ನಾವು ರೂಮ್ ಒಳಗಡೆ ಬಂದ್ವಿ. ಔಟ್ ಸೈಡ್ ಇದ್ದರೆ ಅವಳು ತುಂಬ ಗಲಾಟೆ ಮಾಡ್ತಾ ಇರ್ತಾರೆ, ಮತ್ತೆ ಎದ್ದೊಳ್ತಾನೆ ಜೀಸು ಅಂತ ಹೇಳ್ಬಿಟ್ಟು ಇನ್ನು ರೂಮ್ ಒಳಗಡೆ ಬಂದ್ಬಿಟ್ಟು ಇಲ್ಲಿ ಒಂದು 1 ಅವರ್ ಆದರೂ ಚೆನ್ನಾಗಿ ಆಟ ಆಡ್ತಾಳೆ ಬೆಡ್ ಮೇಲೆ. ಅವಳು ಆಟ ಆಡಿದ್ಮೇಲೆ ಮತ್ತೆ ಮಲಗ್ತಾಳೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ಲಾಗ್. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. Thank you, bye.